ಎಷ್ಟೋ ಜನ ಲೇಔಟ್ ಮಾಡ್ತಾರೆ ಸರ್, ಅವ್ರು ದುಡ್ಡುಗೋಸ್ಕರ ಮಾಡ್ತಾರೆ ಸರ್, ನಾವು ಜನಕ್ಕೋಸ್ಕರ ಮಾಡಿರೋದು ಸರ್. ಇಲ್ಲಿಂದ ಕರೆಕ್ಟಾಗಿ ಮೆಜೆಸ್ಟಿಕ್ 20 ಕಿಲೋಮೀಟರ್ ಇದೆ ಸರ್. ಸರ್, ಇಲ್ಲಿಂದ ಜಸ್ಟ್ 4.5 ಕಿಲೋಮೀಟರ್ ಹೋದರೆ RR dental ಕಾಲೇಜಿಂದ ಹಿಡಿದು ಇಂಜಿನಿಯರ್ ಕಾಲೇಜ್ ಸರ್. ನಮ್ಮ ಲೇಔಟ್ ಬಂದು DC conversion sir. ಈ ಖಾತಾ ನಾನೇ ಓನರು, ನಂದೇ ಲೇಔಟು, ನಾನೇ ಡೈರೆಕ್ಟಾಗಿ ಬಂದು ನಿಮಗೆ ವಿಸಿಟ್ ಮಾಡಿಸಿ ಬೆಸ್ಟ್ ಆಫರಲ್ಲಿ ನಾನು ಸೈಟ್ ಕೊಡ್ತಾ ಇದ್ದೀನಿ ಸರ್. ಸರ್ ನಮಸ್ತೆ, ನನ್ನ ಹೆಸರು ಅಭಿಷೇಕ್ ಅಂದ್ಬಿಟ್ಟು, ಸರ್ವಸಂತೃಪ್ತಿ ವೆಂಚರ್ಸ್ ಅಂದ್ಬಿಟ್ಟು ನಮ್ಮ ಆಫೀಸು. ಅದು ನಾವು ಸುಮಾರು ಬಂದು 9 ವರ್ಷದಿಂದ ನಮ್ಮ ಆಫೀಸ್ ಅಲ್ಲೇ ಇದೆ, ಕೆಂಗೇರಿ ಉಪನಗರ ಹೊಯ್ಸಳ ಸರ್ಕಲಲ್ಲಿ. ನಮ್ಮದು ಇದು ಪ್ರಾಜೆಕ್ಟ್ ಬಂದ್ಬಿಟ್ಟು ಇದು 9ನೇ ಲೇಔಟು ನಿಮಗೆ. ಇದು ಬಂದು ಮೈಸೂರು ರೋಡ್ ನಿಯರು 4.5 ಕಿಲೋಮೀಟ್ರ್, ಮೈಸೂರು ಹೈವೇಯಿಂದ 4.5 ಕಿಲೋಮೀಟ್ರಿಗೆ ಮಾಡಿರೋ ಲೇಔಟು. ಎಷ್ಟೋ ಜನ ತಲೆಯಲ್ಲಿ ಇವಾಗ ಗಾರ್ಮೆಂಟ್ಸ್ ಕೆಲಸಕ್ಕೆ ಹೋಗೋರು, ಆಟೋ ಓಡಿಸೋರು ಎಲ್ಲ, ನಾನು ಸೈಟ್ ತಗೊಳಕ್ಕಾಗಿಲ್ಲ, ನಾನು ಬೆಂಗಳೂರಿಗೆ ಬಂದು ಇಷ್ಟು ವರ್ಷ ಆಯಿತು ಅನ್ನೋರೆಲ್ಲ ತಲೆಯಿಂದ ತೆಗ್ದಾಕಿ ಸರ್. ನಾನು ಸಾಮಾನ್ಯ ಜನ ಸರ್, ಏನೇ ಕೆಲಸ ಇರಲ್ಲ, ಕೆಲಸಕ್ಕೆ ಹೋಯ್ತಾರೆ, ನನಗೆ ಬರೋದೇ ಇಷ್ಟು ಅಮೌಂಟು, ನಾನು ಸೈಟ್ ತೊಗೊಬೇಕು ಅನ್ನೋರು ನನ್ನ ಲೇಔಟಲ್ಲಿ ಬಂದ್ರಿ ಸರ್, ನಾನು ಸೈಟ್ ಕೊಡ್ತೀನಿ ಸರ್. ಸರ್, ನಮ್ಮ ಲೇಔಟ್ ಬಂದು DC conversion sir. ಈ ಖಾತಾ ನಿಮಗೆ ಎಲ್ಲ ಬ್ಯಾಂಕಲ್ಲೂ ಲೋನ್ ಅವೈಲಬಿಲಿಟಿ ಇದೆ. ಇಲ್ಲ ಲೋನ್ ಆಗದಿಲ್ದವ್ರಿಗೂ ನನ್ನ ಕಂಪ್ನಿ ಕಡೆಯಿಂದ EMI options ಇದೆ ಸರ್. 36 ಮಂತ್ಸ್ಗೆ 0% EMI ಕೊಡ್ತಾ ಇದ್ದೀನಿ ಸರ್ ನಾನು.
ಆಮೇಲೆ ಬೆಂಗಳೂರು ಸಿಟಿಗೆ ಎಷ್ಟು ಹತ್ರ ಇದೆ ಸರ್ ಈ ಒಂದು ಲೇಔಟು?
ಸರ್, ಇಲ್ಲಿಂದ ಕರೆಕ್ಟಾಗಿ ಮೆಜೆಸ್ಟಿಕ್, ನಿಯರ್ ಮೆಜೆಸ್ಟಿಕ್ಗೆ ಸರ್ 20 ಕಿಲೋಮೀಟ್ರ್ ಇದೆ ಸರ್. ಇಲ್ಲಿಂದ ಜಸ್ಟು 4.5 ಕಿಲೋಮೀಟ್ರ್ ಹೋದರೆ RR dental ಕಾಲೇಜಿಂದ ಹಿಡಿದು ಇಂಜಿನಿಯರ್ ಕಾಲೇಜು, ಅಲ್ಲಿ 1.5 ಕಿಲೋಮೀಟ್ರ್ ಹೋದರೆ ನಿಮ್ಗೆ ಈಸ್ಟ್ ವೆಸ್ಟ್ ಸ್ಕೂಲು, ಆಮೇಲೆ ಮಾರಿಗೋಲ್ಡ್ ಸ್ಕೂಲ್ ಇದೆ. ಇಲ್ಲಿಂದ 500 ಮೀಟ್ರ್ ಸರ್ ಯೂನಿವರ್ಸಲ್ ಸ್ಕೂಲ್ ಇದೆ ಸರ್ ನಿಮಗೆ. ಇಲ್ಲಿಂದ 1.5 ಕಿಲೋಮೀಟ್ರ್ ರಾಮಹಳ್ಳಿ, ಇಲ್ಲಿಂದ 4.5 ಕಿಲೋಮೀಟ್ರ್ ಚಲ್ಲಘಟ್ಟ ಮೆಟ್ರೋ ಸರ್. ಇವಾಗ ನೋಡಿ, ಬೆಂಗಳೂರಲ್ಲಿ ಮಳೆ ಬರ್ತಿರೋದ್ರಿಂದ ರೋಡಲ್ಲಿ ನೀರು ನಿಂತ್ಕೊಳೋದಾಗ್ಬೋದು, ಅದೆಲ್ಲ ನೋಡ್ಬೋದು ಸೊ ನೋಡಿ ಸರ್, ನಮ್ಮ ಲೇಔಟಲ್ಲಿ ನೋಡಿ ಸರ್, 25 ಫೀಟ್ ರೋಡು. ಒಬ್ಬ ಒಂದು ಇಲ್ಲಿ ಈ ಸೈಟ್ ಒಂದು ತಗೊಂಬಂದು ಕಾರ್ ನಿಲ್ಸ್ಕೊಂಡು, ಆ ಸೈಟ್ ಒಂದು ತಗೊಂಬಂದು ಕಾರ್ ನಿಲ್ಸ್ಕೊಂಡ್ರು ಆರಾಮಾಗಿ ಓಡಾಡೋದು ದಾರಿ ಇದೆ ಸರ್. ಮಳೆ ಬರೋದಕ್ಕೆ ನೀರು ಹೋಗೋಕ್ಕೆ ಪ್ರತಿಯೊಂದು ಮಾಡಿದ್ದೀವಿ ಸರ್. ಸ್ಯಾನಿಟ್ರಿ, ವಾಟರ್ ಕಲೆಕ್ಷನ್ನು, ಟ್ರೀಗಳು ಮೇಯ್ನು, ಮರಗಳೆಲ್ಲ ನಟ್ಟಿ ಎಲ್ಲ ಪ್ರತಿಯೊಂದು ನೋಡಿ ಸರ್. ಸುತ್ತಮುತ್ತ ನೋಡಿ ಸರ್, ಕಂಬಗಳೆಲ್ಲ ರೆಡಿ ಇರೋದು. 24 ಅವರ್ಸು ಕರೆಂಟ್ ಇರೋದು ಸರ್ ನಮ್ಮ ಲೇಔಟಲ್ಲಿ. ಟೋಟಲ್ ಬಂದು ನಿಮಗೆ ಎಲ್ಲ ಡೈಮೆನ್ಷನಲ್ಲೂ ಸಿಗುತ್ತೆ. 30 40 20 30 ಪ್ರತಿಯೊಂದು ಸಿಗುತ್ತೆ. 83 sites ಇದೆ ಸರ್ ನಮ್ಮ ಲೇಔಟಲ್ಲಿ. 40-45 ಸೈಟ್ ಅಲ್ಲೇ ಸೋಲ್ಡ್ ಔಟ್ ಆಗಿದೆ ಸರ್. ಇನ್ನು ಉಳಿದಿರೋದೇ 45 ಸೈಟು ಸರ್. ನಿಮಗೆ ಯಾರು ಬಂದು ಬೇಗ ಪ್ರಿಫರ್ ಮಾಡ್ತಾರೋ ಅವ್ರಿಗೆ ಬೆಸ್ಟ್ ಆಫರಲ್ಲಿ ನಾನು ಸೈಟ್ ಕೊಡ್ತಾ ಇದ್ದೀನಿ ಸರ್. ನಮ್ಮ ಲೇಔಟಲ್ಲಿ ಸೈಟ್ ತೊಗೊಂಡು ನಾನು ಮನೆ ಕಟ್ಟಬೇಕು, ಕೆಲಸ ರಜೆ ಹಾಕಬೇಕು, ಪ್ರತಿಯೊಂದು ಅವ್ರ ಟೆನ್ಷನ್ನು, ನಾನು ಆಫೀಸ್ ಟೆನ್ಷನ್ ಬಿಟ್ಟು ಇಲ್ಲಿ ಮನೆ ಕಟ್ಟಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ ಸರ್. ಅವ್ರು ಯಾವ ಥರ ಪ್ಲ್ಯಾನ್ ಇಂಜಿನಿಯರ್ ಹತ್ರ ಪ್ಲ್ಯಾನ್ ಮಾಡಿಸಿರ್ತಾರೋ ಆ ಪ್ಲ್ಯಾನ್ ಪ್ರಕಾರ ಖುದ್ದಾಗಿ ನಾನೇ ನಿಲ್ಲಿಸಿ ನಾನೇ ಮನೆ ಕಟ್ಕೊಡ್ತೀನಿ ಸರ್ ಅವ್ರಿಗೆ. ಅವರು ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ಬಂದು ಅವ್ರು ರಜಾ ಹಾಕಬೇಕು, ಅದು ಇದು ಏನು ಸಮಸ್ಯೆನೇ ಇರಲ್ಲ ಸರ್. ಖುದ್ದಾಗಿ ನಾನೇ ನಿಂತೀನಿ ಸರ್. ಪ್ರತಿ ಒಂದೊಂದು ಏನು ಪಾಯದಿಂದ ಹಿಡಿದು ಪ್ರತಿ ಒಂದೊಂದು ಏನು ನಾವು ಕೆಲಸ ಮಾಡ್ತೀವೋ ಸಾಯಂಕಾಲ ಅಪ್ಡೇಟು ಅವ್ರಿಗೆ ವಾಟ್ಸಪ್ಪಲ್ಲಿ ಹೋಗ್ತಾ ಇರುತ್ತೆ ಸರ್. ಇಂಥ ಮೆಟೀರಿಯಲ್ ಅವ್ರಿಗೆ ಹೇಳಿದ ಮೆಟೀರಿಯಲ್ ಹಾಕಿ ನಾವು ಮನೆ ಕಟ್ಸ್ಕೊಂಡು ಕೊಡ್ತೀವಿ ಸರ್ ಅವ್ರಿಗೆ. ಅವರು ತಲೆಯಲ್ಲಿ ಬಿಟ್ಬಿಡ್ಬೇಕು, ನಾವು ಮನೆ ಕಟ್ತಾ ಇದೀವಿ ಅನ್ನೋದು ಇದೇ ಬಿಟ್ಬಿಡ್ಬೇಕು. ಅವ್ರು ಗೃಹ ಪ್ರವೇಶಕ್ಕೆ ರೆಡಿ ಆಗಬೇಕು ಅಷ್ಟೇ ಸರ್.
ಸೈಟ್ನ ಬೆಲೆ ಯಾವ ರೇಂಜಿಂದ ಶುರುವಾಗುತ್ತೆ ಸರ್?
ಸರ್, ನಮ್ಮದು ಕಾರ್ನರ್ ಒಂಥರ, ಈಸ್ಟ್ ಒಂಥರ, ವೆಸ್ಟ್ ಒಂಥರ ಯಾವುದಿಲ್ಲ ಸರ್. 1499 ರೂಪಾಯಿ ಅವ್ರು ಯಾವ್ದಾನ ತೊಗೊಬೋದು ಸರ್. 1499 ರೂಪಾಯಿ ರೇಟು ಸರ್. ನನ್ನ ಸ್ವಂತ ನನ್ನ ಲೇಔಟ್ ಆಗಿರೋದ್ರಿಂದ ಇವಾಗ ನಿಮ್ಮ ಚಾನಲ್ ನೋಡ್ಕೊಂಡು ಬಂದು ಫಸ್ಟ್ ಯಾರು 10 ಕಸ್ಟಮರ್ ನನ್ನ ಹತ್ರ ಬುಕ್ ಮಾಡ್ಕೋತಾರೋ ಅವ್ರಿಗೆ ರಿಜಿಸ್ಟ್ರೇಷನ್ ಕಾಸ್ಟ್ ಆಫು. ಇವಾಗ 1 ಲಕ್ಷ ರಿಜಿಸ್ಟ್ರೇಷನ್ ಕಾಸ್ಟ್ ಇದ್ದರೆ ನಿಮ್ಮ ಕೈಯಿಂದ ಬರೀ 50,000 ರೂಪಾಯಿ ಬೀಳೋದು. ಇನ್ನು ಮಿಕ್ಕಿದೇನೇ ಚಾರ್ಜ್ ಇದ್ದು ನಾನು ಹಾಕ್ಬಿಟ್ಟು ನಾನು ರಿಜಿಸ್ಟರ್ ಮಾಡ್ಕೊಂಡು ಕೊಡ್ತೀನಿ ಸರ್. ಸರ್, ಎಷ್ಟೋ ಜನಕ್ಕೆ ಕನ್ಫ್ಯೂಸ್ ಇರ್ತದೆ, ಹಂಗಪ್ಪ ಹೋಗ್ಲಿ ನಾವು ಸೈಟಿಗೆ ಬಂಡವಾಳ ಹಾಕೋದು ಅದು ಇದು ಅಂತ. ಸರ್, ನಾನು ಡೈರೆಕ್ಟ್ ಓನರು ಸರ್. ನನ್ನ ಹತ್ರ ಬಂದು ನೀವು ಪರ್ಚೇಸ್ ಮಾಡೋದು. ನನ್ನ ಹತ್ರ ತಗೊಂಡಿರೋರು ಈ ಲೇಔಟಲ್ಲಿ ನಾನು 9 ವರ್ಷದಿಂದ ಸರ್ವಿಸ್ ಕೊಡ್ಕೊಂಬಂದಿದ್ದೀನಿ ಸರ್. 9 ವರ್ಷದಿಂದ ನನ್ನ ಕಸ್ಟಮರ್ಸ್ನ ನಾನು ಫೀಲ್ಡ್ ವರ್ಕ್ ಬೇಕಾದ್ರೆ ತೊಗೊಂಡು ನನ್ನ ಬಗ್ಗೆ ತಿಳ್ಕೊಂಡು ಬಂದು ಸೈಟ್ ತೊಗೊಬೋದು. ಈ ಲೇಔಟಲ್ಲಿ ಪರ್ಚೇಸ್ ಮಾಡಿರೋ ನಂಬರು ನಾನು ಕೊಡ್ತೀನಿ ಸರ್.
ತಗೊಂಡು ಅವ್ರ ಫೀಡ್ಬ್ಯಾಕ್ ತಿಳ್ಕೊಂಡು ನನ್ನ ಹತ್ರ ಲೇಔಟಲ್ಲಿ ಸೈಟ್ ತೊಗೊಬೋದು ಸರ್. ಜನಗಳಿಗೆ ಅಷ್ಟೊಂದು ಬೇರೆ ಕಡೆ ಎಲ್ಲ ನಮ್ಮ ಮೋಸ ಹೋಗಿರೋರಿಗೆ ನಾನು ಇದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.